ಜಿಲ್ಲಾ ಕಾಂಗ್ರೆಸ್ ಒಂದು ದೇಶ ಒಂದು ಚುನಾವಣೆ ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ಏನು ಮೂಲ ಸಿದ್ಧಾಂತ ಇದೆ ನಮ್ಮ ರಾಷ್ಟ್ರೀಯ ನಾಯಕರು ಈಗಾಗಲೇ ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ ಇದು ಎಲ್ಲ ಸಣ್ಣ ಸಣ್ಣ ಪಾರ್ಟಿಗಳನ್ನೆಲ್ಲ ಮುಗಿಸ್ಬೇಕು ಅಂತೇಳಿ ಒಂದು ದೊಡ್ಡ ತಂತ್ರ ನಡೀತಾ ಇದೆ ಇದು ಅವ್ರಿಗೆ ರೀಜನಲ್ ಪಾರ್ಟೀಸಿಂದ ನಂಬರ್ಗಳು ಜಾಸ್ತಿ ಆಯಿತು ತ್ರಿಣಮೂಲ್ ಕಾಂಗ್ರೆಸ್ಸು ಕಮ್ಯುನಿಸ್ಟು ಬೇರೆ ತಮಿಳುನಾಡು ಹಾಗೆ ಬೇರೆ ಬೇರೆ ಪಕ್ಷ ಇದು ರಾಜ್ಯಗಳಲ್ಲಿ ಎಲ್ಲ ಅಂತ ಹೇಳಿ ಅಲ್ಲಿ ನಮ್ಮ ಉತ್ತರ ಪ್ರದೇಶದಲ್ಲಿ ಮುಲಾಯ್ ಸಿಂಗ್ ಯಾದವ್ ಪಾರ್ಟಿ ಎಲ್ಲ ಕೂಡ ಅವ್ರ ನಂಬರ್ ಜಾಸ್ತಿ ಬರ್ತಾ ಇದೆ ಅಂತೇಳಿ ಅದಕ್ಕೆ ಮುಕ್ತಿ ಮಾಡಬೇಕು ಅಂತ ಹೊರಟಿದ್ದಾರೆ ಅವ್ರಿಗೆ ಸರಿಯಾದ ರೀತಿ ನಂಬರ್ಸ್ ಇಲ್ಲ ಟೂ ಥರ್ಡ್ ಮೆಜಾರಿಟಿ ಬೇಕು ಟೂ ಥರ್ಡ್ ಹೆಂಗೆ ಮಾಡ್ಕೊಳ್ತಾರೋ ಇಲ್ಲ ಇನ್ನು ಕೆಲವೊಂದು ವಸ್ತಾಗಿ ಚುನಾವಣೆ ಆಗಿದೆ ಕೆಲವು ಎರಡೂವರೆ ವರ್ಷ ಆಗಿದೆ ಕೆಲವು ಮೂರುವರೆ ವರ್ಷ ಆಗಿದೆ ಎಲ್ಲ ಯಾವ ರೀತಿ ಮಾಡ್ತಾ ಇರೋ ಗೊತ್ತಿಲ್ಲ ನನಗೆ ನನ್ನ ಪ್ರಕಾರ ಇದು ಭಾಳ ಕಷ್ಟವಾದಂಥ ಪ್ರಪೋಷನ್ನು ಅವ್ರದ್ದೇನೋ ಒಂದು ಅಜೆಂಡಾ ಇಟ್ಕೊಂಡು ಅವ್ರು ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷ ಅಧ್ಯಕ್ಷರು ರಾಹುಲ್ ಗಾಂಧಿಯವರು ಸ್ಪಷ್ಟ ನಿಧುವನ್ನು ಅದ್ರ ಬಗ್ಗೆ ಕೊಟ್ಟಿದ್ದಾರೆ ಅದಕ್ಕೆ ನಾವು ಸಮ್ಮತಿಸ್ತೇವೆ ಆಲ್ರೆಡಿ ಐನೂರ ಇಪ್ಪತ್ನಾಲ್ಕು ಏನು ಮಾಡಬೇಕು ಅದಕ್ಕೆ ನಮ್ಗೆ ಯಾವ ಥರದ ಬದಲಾವಣೆ ಇಲ್ಲ ಐನೂರ ಇಪ್ಪತ್ತ್ನಾಲ್ಕು ನಾವು ಮಳೆ ಮಾಡ್ತೀವಿ ಅದಕ್ಕೇನಾಗಿದೆ ಅಂತಂದರೆ ಅದು ನೋಟಿಫಿಕೇಷನ್ ಆಗಬೇಕು ನೋಟಿಫಿಕೇಷನ್ ಹಾಕಿದ್ರೆ ಮುಂಚಿತವಾಗಿ ಅಲ್ಲಿ ಕೆಲಸಗಳು ತೊಗೋಬೇಕಾ ಬೇಡವಾ ಅನ್ನೋದು ಒಂದು ದೊಡ್ಡ ನಡೀತಾ ಇದೆ ಅಕುವಿಷನ್ ವಿಚಾರದಲ್ಲಿ ಕೆಲವು ತಾರತಮ್ಯ ಇದೆ ಚೀಫ್ ಮಿನಿಸ್ಟರು ನಾಳೆ ಮಾಡಿದೆ ಅಕ್ರೀಷನ್ ಅಂದರೆ ಬೆಂಗಳೂರಿಕಿಂತ ಜಾಸ್ತಿ ರೇಟ್ ಕೆಲವರನ್ನು ಹೋಟಲ್ ಕೈ ಬಂದ್ರೆ ಕೋಟಿ ಒಂಬತ್ತು ಕೋಟಿ ಹತ್ತು ಕೋಟಿ ಅಂತ ಹೆಂಗೆ ಸಾಧ್ಯ ಇವೆಲ್ಲ ಕೆಲವು ನ್ಯೂನ್ಯತೆ ಇದೆ ಸೊ ಕೆಲವರೆಲ್ಲ ಪ್ರಸ್ತಾವನೆ ಮಾಡಿದ್ದಾರೆ ನಮ್ಗೆ ರೈತರಿಗೆ ಏನು ಹಾಕ್ಕೊಂಡಿದ್ದಾರೆ ರೈತರಿಗೆ ಹಿಂದೆ ಸರ್ಕಾರ ಏನು ಬೊಮ್ಮಾಯಿ ಸರ್ಕಾರ ಏನು ತೀರ್ಮಾನ ಮಾಡಿದೆ ಒಂದು ರೇಟ್ ಕೊಟ್ಟಿದೆ ಅದನ್ನು ನಮ್ಮದೇನು ಇಲ್ಲ ಈ ರೀತಿ ಕೆಲವೇನೋ ಇಂಟರ್ನಲ್ ಇದೆ ನಾನು ಅದನ್ನೆಲ್ಲ ಹೇಳಿದ್ರೆ ಹೆಂಗೆ ಹೆಂಗೆ ಚುಕೊಮ್ಮೆ ಆಗಿದೆ ಅಂತೇಳಿ ನಾನು ಇವತ್ತು ಆಫೀಸರ್ಸ್ ಸಹ ಮಾತಾಡ್ತಾ ಇದ್ದೀನಿ ಸೋಮವಾರ ಮುಖ್ಯಮಂತ್ರಿಗಳು ಎಲ್ಲರೂ ಕರೆದಿದ್ದಾರೆ ಕೆಲವು ಪ್ರತಿನಿಧಿಗಳನ್ನ ಬಂದು ಭೇಟಿ ಮಾಡಬೇಕು ಅಂತಿದ್ದಾರೆ ಎಮ್ ಎಲ್ ಹೇಳಿದ್ದಾರೆ ಆಯ್ತು ಕೂತ್ಕೊಂಡಿರೋ ಒಂದು ವಯೋಮೀಡಿಯಾ ಮಾಡೋಣ ಅಂತ ಕೂಡ ಹೇಳಿದ್ದಾರೆ ಹೇಳಿಕೆ ನೂರು ಬೇಡಿಕೆ ಇಡ್ಲಿ ಕಾರು ಕಾನೂನು ಚೌಕಟ್ಟಿನಲ್ಲಿ ಕಾರ್ಯರೂಪವಾಗಿ ಪರಿಸ್ಥಿತಿ ಗಮನದಲ್ಲಿಟ್ಕೊಂಡು ಏನು ಮಾಡೋಕೆ ಸಾಧ್ಯ ಮಾಡ್ತೀವಿ ನಮ್ದು ಐನೂರ ಇಪ್ಪತ್ನಾಲ್ಕ ಅಡಿ ಏನು ನಮ್ಮ ಚಿಂತನೆ ಇದೆ ನಮ್ಮ ಆದೇಶ ಇದೆ ಅದನ್ನ ಕೇಂದ್ರ ಸರ್ಕಾರದವರು ಮಾಡಬೇಕು ಮಾಡಿದವರೆಗೂ ನಾವೆಲ್ಲ ಸಿದ್ಧತೆ ಈಗ ಒಂದು ಎಸಿ ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಸಾವಿರ ಕೋಟಿ ಕೊಡ್ಬೇಕಾಯ್ತು ಈ ವರ್ಷ ಬರೀ ಹದಿನಾರು ಸಾವಿರ ಕೋಟಿ ಇಟ್ಟಿದೆ ಇಪ್ಪತ್ತೊಂದು ಸಾವಿರ ಕೋಟಿ ಹದಿನಾರು ಸಾವಿರ ಕೋಟಿ ನಾವು ಖಂಡಿತ ಅದನ್ನ ನಾವು ಮಾಡ್ತೀವಿ ಕೃಷ್ಣ ಜಲಾಂದೋಲನ ಮಾಡಿದ್ರಿ ಸರ್ ಬಿಜಾಪುರದಲ್ಲಿ ಆಣೆ ಮಾಡಿದ್ರಿ ಕೃಷ್ಣೆಗಾಗಿ ನಲವತ್ತಾರು ಕೋಟಿ ಪ್ರತಿ ವರ್ಷ ಇರ್ತೀವಿ ಅಂತ ಹೇಳಿದ್ರಿ ಸರ್ ಎರಡು ವರ್ಷ ಆಯ್ತು ಸಂಕಲ್ಪ ಈಡೇರುತ್ತಾ ಸರ್ ಚೀಫ್ ಮಿನಿಸ್ಟರ್ ಬರ್ತಾರೆ ಅದಕ್ಕೆ ಉತ್ತರ ಕೊಡ್ತಾರೆ